ಸರ್ಕಾರದ ಆದಾಯಕ್ಕಾಗಿ ಸಿಕ್ಕ ಸಿಕ್ಕಲ್ಲೆಲ್ಲ ವೈನ್ ಶಾಪ್ ತೆರೆಯಲು ಇಲಾಖೆಯಿಂದ ಸಿಗುತ್ತೆ ಅನುಮತಿ. ಕರ್ನಾಟಕ ಕೇರಳ ಗಡಿಯಲ್ಲೂ ಬಾರ್ ತೆರೆಯಲು ಅನುಮತಿ ಕೊಟ್ಟ ಅಬಕಾರಿ ಇಲಾಖೆ. ಪರಿಸರ ಸೂಕ್ಷ್ಮ ವಲಯದಲ್ಲೊಂದು ರೆಸಾರ್ಟ್, ಚೆಕ್ ಪೋಸ್ಟ್ ಮುಚ್ಚಿದ್ರು ಮದ್ಯ ಮಾರಾಟಕ್ಕೆ ಅವಕಾಶ. ಅರಣ್ಯ ಇಲಾಖೆ ಚೆಕ್ ಪೋಸ್ಟ್ ಹತ್ತಿರದ ಕೈಎಸ್ ರೆಸಾರ್ಟ್ಗೆ ಸಿಕ್ತು ಎಣ್ಣೆ ಮಾರುವ ಅನುಮತಿ. ಸ್ಥಳೀಯರ ಭಾರೀ ವಿರೋಧವಿದ್ರು ಕ್ಯಾರೆ ಎನ್ನದ ಅಬಕಾರಿ ಇಲಾಖೆ. ಭ್ರಷ್ಟಾಚಾರಕ್ಕೆ ಬ್ರಾಂಡ್ ಅಂಬಾಸಿಡರ್ ಈ ಅಧಿಕಾರಿಗಳು. ವೈನ್ ಶಾಪ್ಗೆ ಅನುಮತಿ ನೀಡದಂತೆ ಎಷ್ಟೇ ಮನವಿ ಮಾಡಿದ್ರೂ ಪ್ರಯೋಜನವಿಲ್ಲ, ಕಾಸು ಕೆಲಸ ಮಾಡ್ತಿದೆಯಲ್ಲ. ಅಣ್ಣಪ್ಪನ ದರ್ಪಕ್ಕೆ ನಲುಗಿದ ಕಾಡಂಚಿನ ಜನ, ಎಂಜಲು ಕಾಸಿಗೆ ಅಡಿಯಾಳಾದ್ರೂ ಭ್ರಷ್ಟ ಅಧಿಕಾರಿಗಳು. ಮೈಸೂರು ಜಿಲ್ಲೆ HD ಕೋಟೆ ಬಳಿಯ ಡಿಬಿ ಕುಪ್ಪೆ ಗ್ರಾಮದಲ್ಲಿ ಅಣ್ಣಪ್ಪ ಮಾಡ್ತಿರೋದು ಅಕ್ರಮ, ಅವನದ್ದೇ ಆರ್ಭಟ. ಈಗ ನಾವು ನಿಮಗೆ ಹೇಳೋಕೆ ಬಂದಿರೋ ಸುದ್ದಿ ಕರ್ನಾಟಕದ ಅರಣ್ಯ ಮತ್ತು ಅಬಕಾರಿ ಇಲಾಖೆಗೆ ಒಂದು ರೀತಿಯ ಟ್ರಿಕ್ಕಿ ಸಮಸ್ಯೆ ಅಂತಾನೆ ಹೇಳಬಹುದು. ಈ ಸಮಸ್ಯೆಯನ್ನ ಬಗೆಹರಿಸೋಕೆ ಪ್ರಯತ್ನ ಮಾಡಿದ್ರೆ ಸಾರ್ವಜನಿಕರಿಗೆ ಸಂಜೆ 6ರಿಂದ ಬೆಳಗ್ಗೆ 6ರವರೆಗೆ ಮುಚ್ಚಿರುವ ಅರಣ್ಯ ಇಲಾಖೆಯ ಚೆಕ್ ಪೋಸ್ಟ್ ತೆರೆದು ರಾತ್ರಿ ಸಂಚಾರಕ್ಕೆ ಅವಕಾಶ ಮಾಡಿಕೊಡಬೇಕಾದ ಅನಿವಾರ್ಯ ಎದುರಾಗಬಹುದು ಎಂದು ಹೆಸರೆಳೆದ ಕೆಲವು ಅಧಿಕಾರಿಗಳು ಅಭಿಪ್ರಾಯಪಟ್ಟಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಆದಾಯ ಮಾಡಿಕೊಡಲು ಮೈಸೂರು ಗ್ರಾಮಾಂತರ ಜಿಲ್ಲೆಯ ಅಬಕಾರಿ ಉಪ ಆಯುಕ್ತರು ಕರ್ನಾಟಕ ಕೇರಳ ಗಡಿಯಲ್ಲಿರುವ ಡಿಬಿ ಕುಪ್ಪಿಯ ಕಡ್ಡಗದ್ದೆ ಎಂಬಲ್ಲಿರುವ ಕೈಎಸ್ ರೆಸಾರ್ಟ್ಗೆ CL7 bar ಪರವಾನಗಿ ನೀಡಿ ಪೇಚಿಗೆ ಸಿಲುಕಿದ್ದಾರೆ. ಹೌದು ವೀಕ್ಷಕರೇ, ಸರ್ಕಾರದ ಆದಾಯ ಹೆಚ್ಚು ಮಾಡಲಿಕ್ಕೆ ಅಂತ ಅರಣ್ಯ ವ್ಯಾಪ್ತಿ, ಶಾಲಾ ಆವರಣ, ಆಸ್ಪತ್ರೆ ಇದ್ಯಾವುದನ್ನು ಗಣನೆಗೆ ತೆಗೆದುಕೊಳ್ಳದೆ ತೆರಿಗೆ ಸಂಗ್ರಹದ ಉದ್ದೇಶವನ್ನಷ್ಟೇ ಯೋಚಿಸಿ ಸಿಕ್ಕ ಸಿಕ್ಕ ಸ್ಥಳಗಳಲ್ಲೆಲ್ಲ ಬಾರ್ ತೆರೆಯಲು ಅವಕಾಶ ಮಾಡಿಕೊಡ್ತಿದ್ದಾರೆ ಅಬಕಾರಿ ಇಲಾಖೆಯ ನಾಲಾಯಕ್ ಅಧಿಕಾರಿಗಳು ಎಂಬ ಅಂಶ ಜಗತ್ ಜಾಹೀರಾಗಿದೆ. ಮೈಸೂರಿನ HD ಕೋಟೆಯ ಕೇರಳ ಗಡಿಯ ಭಾಗದಲ್ಲಿ ಬರುವ ಡಿಬಿ ಕುಪ್ಪೆ ಈ ಸ್ಥಳದಿಂದ ಅನತಿ ದೂರದಲ್ಲೊಂದು ಕೈಎಸ್ ಅಥವಾ ರಿಜೆಂಟಾ ಎಂಬ ಹೆಸರಿನಲ್ಲಿ ರೆಸಾರ್ಟ್ ನಿರ್ಮಾಣವಾಗಿದ್ದು, ಈ ರೆಸಾರ್ಟ್ಗೆ ಬರುವ ಗ್ರಾಹಕರಿಗೆ ಮತ್ತು ಅಲ್ಲಿನ ಸ್ಥಳೀಯರಿಗೆ ಅನುಕೂಲವಾಗಲೆಂದು ಸರ್ಕಾರದ ಆದಾಯವನ್ನು ಆಲೋಚಿಸಿ ಅಬಕಾರಿ ಇಲಾಖೆ ವೈನ್ ಶಾಪ್ ತೆರೆಯಲು ಅನುಮತಿ ನೀಡಿದೆ. ಇದನ್ನು ವಿರೋಧಿಸಿ ಅಲ್ಲಿನ ಸ್ಥಳೀಯರು ಧರಣಿ ಆರಂಭಿಸಲು ಸಿದ್ಧರಾದ ಮಾಹಿತಿ ಅರಿತ ಬಾರ್ ಮಾಲೀಕ, ಪ್ರಭಾವಿ ವ್ಯಕ್ತಿ ಹಾಗೂ ಅಬಕಾರಿ ಇಲಾಖೆಯ ಹಿರಿಯ ಅಧಿಕಾರಿಯೋರ್ವರ ಸಹೋದರ ಅಣ್ಣಪ್ಪ ಸ್ಥಳೀಯರ ವಿರುದ್ಧ ದೌರ್ಜನ್ಯ ನಡೆಸುತ್ತಿದ್ದಾರೆಂದು ಆರೋಪಿಸಲಾಗಿದೆ. ಇದಕ್ಕೆ ಪುಷ್ಟಿ ಕೊಡ್ತಿವೆ ಕೆಲ ವಿಡಿಯೋಗಳು.
ಅನುಮತಿ ಇಲ್ಲದೆ ಬಾರ್ ಓಪನ್ ಆಗುತ್ತಾ? ಗ್ರಾಮಸ್ಥರ ಅನುಮತಿ ಇಲ್ಲದೆ ಬಾರ್ ಓಪನ್ ಆಗುತ್ತಾ? ಮೇರೆಗೆ ಆಗುತ್ತೆ.
ಮತ್ತೆ ಅಲ್ಲಿ ಇದ್ಯಾವುದು ಮುಂದೆ ಶಾಪ್ಗಳು?
ನಮ್ದೇ ಶಾಪು.
ನಿಮ್ದೇ ಶಾಪ್ ಅಲ್ಲಪ್ಪ. ಮತ್ತೆ ಅದಕ್ಕೆ ಯಾವ ಅನುಮತಿ ತಗೊಂಡ್ರಪ್ಪ?
ತಗೊಂಡಿರೋ DC ಬಂದ್ಬಿಟ್ಟು ಮನೆ ಪಕ್ಕ
ಯಾವ DC?
ಇಲ್ಲಿನ ಜನರು ಅನಕ್ಷರಸ್ಥರು, ದುಡಿದ ಹಣವನ್ನು ವೈನ್ ಶಾಪ್ನಲ್ಲಿ ಕುಡಿದು ಹಾಳು ಮಾಡುತ್ತಾರೆ. ಇಲ್ಲಿ ವಸತಿ ಮನೆಗಳಿವೆ. ಸ್ಥಳೀಯರೆಲ್ಲರೂ ನೆಮ್ಮದಿಯಾಗಿದ್ದೇವೆ. ಬಾರ್ ತೆರೆಯುವುದರಿಂದ ಶಾಂತಿ ಸೌಹಾರ್ದತೆ ಹಾಳಾಗುತ್ತದೆ. ಬಾರ್ ತೆರೆಯಲು ನಮ್ಮ ವಿರೋಧವಿದೆ ಎನ್ನುತ್ತಾರೆ ಗ್ರಾಮಸ್ಥರು. ಇದಲ್ಲದೆ CL7ಗೆ ಅನುಮತಿ ನೀಡಿದ್ದಾರೆ. ಬೆಳಿಗ್ಗೆ 9ರಿಂದ ರಾತ್ರಿ 12ರವರೆಗೂ ಮಾರಾಟಕ್ಕೆ ಅವಕಾಶವಿದೆ. ಕರ್ನಾಟಕ ಕೇರಳ ಗಡಿಯ ಚೆಕ್ಪೋಸ್ಟ್ ಸಂಜೆ 6 ಗಂಟೆಗೆ ಮುಚ್ಚುತ್ತದೆ. ನಾವು ಬಾರ್ಗೆ ಹೋಗಬೇಕು, ಗೇಟ್ ತೆರೆಯಿರಿ ಎಂದರೆ ಚೆಕ್ಪೋಸ್ಟ್ ಗೇಟ್ ಓಪನ್ ಮಾಡ್ತಾರಾ ಎಂದು ಪ್ರಶ್ನಿಸಿದ್ದಾರೆ ಸ್ಥಳೀಯರು.
23ರಲ್ಲೇ ಒಂದು ಲೈಸೆನ್ಸ್ ತಗೊಂಬಂದ್ರು ಸರ್, CL7 ಅಂದ್ಬಿಟ್ಟು. ಇವರು ರೆಸಾರ್ಟ್ ಮಾಡ್ತಾ ಇದ್ದಾರೆ. ರೆಸಾರ್ಟ್ ಒಳಗಡೆ CL7 ಅಂತ ಒಂದು ತಗೊಂಬಂದ್ಕೊಂಡಿದ್ದಾರೆ. ಅಂದರೆ ಒಳಗಡೆ ಮಾಡೋದಕ್ಕೆ ಅದೇ CL7 ತಗೊಬಂದ್ಬಿಟ್ಟು ಇದಲ್ಲಿ CL2 ಮಾಡ್ತೀನಿ ಅಂತ ನಮ್ಮ ಮನೆ ಮುಂದ್ಗಡೆನ ಸರ್ ಇಲ್ಲಿ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾರೆ. ಅವರು ರಾಜಕೀಯ ಬಲ ಇದೆ ಸರ್, ಅವ್ರಿಗೆ ರಾಜಕೀಯ ಬಲ ಮತ್ತು ಹಣ ಬಲ ಇದೆ. ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವ್ರು ಬಂದು ಇಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಯಾರು ರೆಸ್ಪಾನ್ಸು ಮಾಡ್ತಾ ಇಲ್ಲ.
ಇನ್ನು ಇವರ ಅರ್ಥಗರ್ಭಿತ ವಿರೋಧವನ್ನ ಅರಿಯದ ಅಡ್ನಾಡಿ ಅಣ್ಣಪ್ಪ ನನ್ನ ಬಿಸ್ನೆಸ್ಗೆ ಅಡ್ಡಿ ಮಾಡ್ತಿದ್ದಾರೆಂದು ಆರೋಪಿಸಿ ಸಾರ್ವಜನಿಕರ ಮೇಲೆ ರೌಡಿಯಂತೆ ಹರಿಹಾಯ್ದಿದ್ದಾನೆ. ಇಷ್ಟೇ, ತನ್ನ ಕಾಸಿನ ಕರಾಮತ್ತಿನಿಂದ ಕೆಲ ಪೊಲೀಸ್ ಪೇದೆಗಳನ್ನು ಕರೆಯಿಸಿ ಆವಾಜ್ ಹಾಕಿಸುವ ಯತ್ನ ನಡೆಸಿದ್ದಾನೆ. ಆದರೆ ಸ್ಥಳೀಯರು ಇದ್ಯಾವುದೇ ದರ್ಪ ದೌಲತ್ತಿಗೆ ಜಗ್ಗದೆ ಪ್ರತಿಯೊಂದು ದಾಖಲೆಗಳನ್ನು ನಮಗೆ ಕೊಡಿ ಎಂದು ಪಟ್ಟು ಹಿಡಿದಿದ್ದಾರೆ.
ದೇವಿ.
ಇಲ್ಲ, ಹೇಳೋದು ಕೇಳ, ಕೊಟ್ಬಿಟ್ಟೆಟ್ಲೆ ಆಗಲ್ಲ, ನೀನು ಫಾಲೋಅಪ್ ಮಾಡಬೇಕು.
ಹ್ಞೂ
ಇಲ್ಲಿ ಬಂದು ನಿಂತ್ಕೊಳ್ಳೋದಲ್ಲ.
ಹ್ಞೂ ಹೇಳಿ.
ನೀವು ಅಲ್ಲಿ ಕೊಡು ಸರ್, ಹಿಂಗಾಗಿದೆ, ನಮ್ಮ ಸಾರ್ವಜನಿಕ ತೊಂದರೆ ಆಗುತ್ತೆ ಸರ್, ಅದು ಮತ್ತೊಮ್ಮೆ ಪರಿಶೀಲಿಸಿ ಅಂತ ಕೊಡು. ಕೊಟ್ಟಾಗ ಅವ್ರು ಏನು ಹೇಳ್ತಾರೆ ಅದರಂತೆ ಮಾಡ್ಕೊಳ್ಳಿ.
ಹ್ಞೂ, ಅಲ್ಲಿ ತನಕ ಕ್ಲೋಸ್ ಮಾಡ್ತಾರೆ ಇದು.
ಅದು ನಾವು ಹೇಳಕ್ಕೆ ಬರಲ್ಲ, ಅವ್ರು ಕ್ಲೋಸ್ ಮಾಡಿ ಅಂತ ನಾವು ಹೇಳಂಗಿದ್ದ.
ಅದನ್ನೇ ನಾವು ಹೇಳ್ತಾ ಇರೋದು.
ಇಷ್ಟೇ ಅಲ್ಲದೆ ತನ್ನ ಅಂಗಡಿ ಎಣ್ಣೆ ಸೇಲ್ ಮಾಡಲೆಂದೇ ಅವಕಾಶವಿಲ್ಲದ ಸ್ಥಳದಲ್ಲಿ ಕಾಂಪೌಂಡ್ ತೆರೆದು ಕಾನೂನುಗಳನ್ನು ಗಾಳಿಗೆ ತೂರಿದ್ದಾನೆ ದಗಲ್ಬಾಜಿ ಅಣ್ಣಪ್ಪ. ಈ ಹಿಂದೆ ನಕ್ಸಲ್ ಪೀಡಿತ ಪ್ರದೇಶ ಮತ್ತು ಅರಣ್ಯ ಪ್ರದೇಶ ಎಂಬ ಕಾರಣದಿಂದ ಬಾರ್ ತೆರೆಯಲು ಅನುಮತಿ ನಿರಾಕರಿಸಿತ್ತು. ಆದರೆ ಈ ಬಾರಿ ಅನುಮತಿ ಸಿಕ್ಕಿದ್ದೇಗೆ, ಅದು ರಾಷ್ಟ್ರೀಯ ಉದ್ಯಾನದೊಳಗೆ ಎಂಬ ಮಾಹಿತಿ ಮಾತ್ರ ಗೌಪ್ಯವಾಗಿ ಉಳಿದುಕೊಂಡಿದೆ. ಬಳ್ಳಾರಿ ಮೂಲದ ಒಡೆತನದ ಈ ರೆಸಾರ್ಟ್ ಮುಚ್ಚಲು ಮೈಸೂರು ಜಿಲ್ಲಾಧಿಕಾರಿಗಳು ಪರವಾನಗಿ ರದ್ದುಗೊಳಿಸಿ ಕೆಎಫ್ಡಿ ಪತ್ರವನ್ನು ನಿರ್ಲಕ್ಷಿಸಿರುವುದು ಆಶ್ಚರ್ಯಕರವಾಗಿದೆ. ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿ, ಪರಿಸರ ಸೂಕ್ಷ್ಮ ವಲಯದಲ್ಲಿ ಇವರಿಗಿಷ್ಟ ಬಂದ ಹಾಗೆ ವ್ಯಾಪಾರ ವ್ಯವಹಾರ ನಡೆಸುವಷ್ಟು ಅಹಂಕಾರವೇಕೆ? ದುಡ್ಡಿನ ದರ್ಪವ ಅಥವಾ ಅಧಿಕಾರಿಗಳ ಅನಿಯಮಿತ ಸಪೋರ್ಟಾ ಎಂಬುದು ಎಲ್ಲರನ್ನೂ ಕಾಡ್ತಿದ್ರೆ ಅಬಕಾರಿ ಇಲಾಖೆಯ ಕೆಲ ಅಧಿಕಾರಿಗಳು ಕಣ್ಣೊರೆಸುವ ತಂತ್ರ ಮಾಡಿದ್ದಾರೆ. ಇದಕ್ಕೆ ಬಗ್ಗದಿದ್ದಾಗ ರೌಡಿಗಳಂತೆ ಬಂದ ಕೆಲ ವ್ಯಕ್ತಿಗಳು ಸ್ಥಳೀಯರ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಅಧಿಕಾರಿನಾ ಮೆಂಬರ್ ಗಾಜಿನ ಏಯ್ ನೀ ಕೊಡೋನಾಗ ನೀ ಯಾರು ನೀನು ಕೇಳಕ?
ಅಲ್ಲಲ್ಲ, ಗ್ರಾಮದವನು ಸರ್. ಅಂದ್ರೆ ನೀವು ಕೇಳಕ್ಕೆ ನೀವು ಯಾರು?
ಏಯ್ ನಂಗೆ ಎಣ್ಣೆ ಬೇಕು ಕಣಲೆ.
ಏಯ್.
ಅಲ್ಲಲ್ಲ, ಗ್ರಾಮದವನು ಸರ್.
ನೀ ಯಾರು ನೀನು ಕೇಳಕ?
ಅಂದ್ರೆ ನೀವು ಕೇಳಕ್ಕೆ ನೀವು ಯಾರು? ಏಯ್. ಏಯ್, ಏನು?
ಏನಕ್ಕೆ ಗಲಾಟೆ ಆಗ್ತಿದೆ ಅಂದ್ರೆ, ನೀವೇನ್ ಅನ್ಕೊಂಡಿರ, ಅಲ್ಲಿ ಇರೋರು ಮಾತ್ರ ಕುಡಿಬೋದು ಅಂತ ನೀವು ಅನ್ಕೊಂಡಿದ್ರ. ನಮ್ಮ ಹತ್ರ ಲಿಟ್ರೇಚರ್ ಇದೆ, ಬೇಕಾದ್ರೆ ಅದು ಮೇಡಮ್ ಹೇಳ್ತೀನಿ, ಅವ್ರು ಅದನ್ನ ನಿಮಗೆ ಕಾಪಿ ಕೊಡ್ತಾರೆ, ರೂಲ್ ಏನ್ ಹೇಳುತ್ತೆ ಅಂತ ಹೇಳಿ.
ಮೇಡಮ್ ಯಾರು ಗೊತ್ತಿಲ್ಲ ಇದ್ರಲ್ಲಿ.
ನಾನು ಕೇಳ್ತಾ ಇರೋದು ಕೆಳಕ್ ಬಿಡ್ತಾ ಇಲ್ಲ ಅವಳಲ್ಲ. ನೀವೆಲ್ಲ ಕೆಲಸ ಮಾಡಿ ಮೇಲಕ್ಕೆ ಬಿಡ್ತಾ ಇಲ್ಲ. ಈಗ ಮನೆ ಮುಂದ್ಗಡೆ ಗೇಟ್ ಓಪನ್ ಮಾಡ್ತಾರೆ ಸರ್. ನಿನ್ನೆ ಓಪನ್ ಮಾಡಿರೋದು ಅದು ಅವ್ರು ತನಿಖೆ ಮಾಡ್ಬೋದಿತ್ತು, ಅದೇ ಅವ್ರು ತನಿಖೆ ಮಾಡ್ಬೋದಿತ್ತು ಅಂತ ನಾನು ಅದೇ ಕೇಳ್ಕೊತಾ ಇರೋದು.
ನಮ್ಮ ಭಾಗದೊಳಗೆ ರಕ್ಷಣೆ ಇರೋರು ನಮ್ಮ ಸಾಹೇಬರು. ಇವಾಗ ಏನು ಸರ್, ಈಗ ತಮಗೆ ನಾವು ಏನು ಅಕ್ಕಿ ಹೇಳ್ಬೇಕಾಗಿಲ್ಲ. ಏನಾದ್ರು ಕೊಟ್ಟಿದ್ದು ಅನುಮತಿ ಅವ್ರು ಕೆಲಸ ನಮ್ಗೆ ಕೊಟ್ಟಿರ್ಬೇಕು, ಬಿಟ್ಬಿಟ್ರು. ಅನುಮತಿ ಇಲ್ಲ ಸರ್, ಕೊಟ್ಟಿಲ್ಲ ಈಗ ಅಲ್ಲಿ.
ಫಸ್ಟ್ ಅವ್ರು ಬಂದು ಕ್ಲಿಯರ್ ಆಗಿ ಹೇಳಿದ್ರು ನಿಮಗೆ, ನಿಮ್ದು ಏನಿದೆ, ಅನುಮತಿ ಕೊಟ್ಟಿಲ್ವೋ ಅದು ಕೊಟ್ಟಿಲ್ವೋ ಅಂತ.
ಒಟ್ನಲ್ಲಿ ಸರ್ಕಾರಕ್ಕೆ ಆದಾಯ ದಾಸೆಗೆ ಜನರ ಆರೋಗ್ಯ, ಆರ್ಥಿಕ ಜೀವನ ಹಾಳಾದ್ರೂ ಅಧಿಕಾರಿಗಳಿಗೆ ಅದ್ಯಾವುದರ ಚಿಂತೆ ಇಲ್ಲ ಎಂಬುದು ಬಹಿರಂಗವಾಗಿದೆ.
ಇದು ನಂಬಿಕೆಯ ಪ್ರತಿಬಿಂಬ.